I A S ಅಧಿಕಾರಿ vasanthi amar ವಿರುದ್ಧ ದೂರು ದಾಖಲಾಗಿದೆ. ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಯಿಂದ ದೂರು ದಾಖಲಾಗಿದೆ. ದೂರು ದಾಖಲಾಗುತ್ತೆ, F I R ದಾಖಲಾಗುತ್ತೆ, ಇವರ ವಿರುದ್ಧ ಏನ್ ಕ್ರಮ ಆಗುತ್ತೆ ಅನ್ನೋದೇ ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಇಂಥ ಒಬ್ಬ ವಿದ್ಯಾವಂತ ಅಧಿಕಾರಿ ಈ ರೀತಿಯಾಗಿ ಸರ್ಕಾರಕ್ಕೂ ವಂಚನೆ ಮಾಡ್ತಾರೆ, ಜನರಿಗೆ ವಂಚನೆ ಮಾಡ್ತಾರೆ ಅಂತ ಅಂದ್ರೆ ಇವರನ್ನ ಹೆಂಗೆ ಸುಮ್ಮನೆ ಬಿಡ್ತಾರೆ? ಅಧಿಕಾರ ಇರುತ್ತೆ, ಹಣ ಇರುತ್ತೆ, ಹಣಬಲ ಇರುತ್ತೆ, ಹಂಗಾಗಿ ಹೊರಗಡೆ ಬಂದ್ಬಿಡ್ತಾರೆ ಇವರೆಲ್ಲ. ಧೈರ್ಯ ಅದೇನೆ. ನೂರು ಕೋಟಿ ಆಸ್ತಿಯನ್ನ ಇವರು ಮಾರಾಟ ಮಾಡ್ತಾರೆ ಅಂದ್ರೆ ಎಷ್ಟು ಧೈರ್ಯ ರೀ ಅವರಿಗೆ. ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಯಿಂದ ದೂರು ದಾಖಲಾಗಿದೆ. ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ನಲ್ಲಿ ಜುಲೈ ಎರಡರಂದು ದೂರು ದಾಖಲಾಗಿರೋದು. ಕೆಎಎಸ್ ಅಧಿಕಾರಿ ಪ್ರಶಾಂತ್ ಖಾನ ಖಾನಗೌಡ ಪಾಟೀಲ್ರಿಂದ ಕಂಪ್ಲೇಂಟ್ ನೀಡಲಾಗಿದೆ. ಕೆಎಎಸ್ ಅಧಿಕಾರಿ ಪ್ರಶಾಂತ್ ಖಾನ್ಗೌಡ ಇವರಿಂದ ದೂರು ದಾಖಲಾಗಿದೆ. ದೂರಿನ ಹಿನ್ನೆಲೆಯಲ್ಲಿ vasanthi amar ವಿರುದ್ಧ ಎನ್ಸಿಆರ್ ದಾಖಲಾಗಿದೆ. ಕೋರ್ಟ್ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ F I R ದಾಖಲಾಗುವಂತ ಸಾಧ್ಯತೆ ಇದೆ. I A S ಅಧಿಕಾರಿ vasanthi amar ವಿರುದ್ಧ ಇವರ ವಿರುದ್ಧ ಈಗ ದೂರು ದಾಖಲಾಗಿದೆ. ಬೆಂಗಳೂರು ಜಿಲ್ಲಾಧಿಕಾರಿ ಕಚೇರಿಯಿಂದ ದೂರು ದಾಖಲಾಗಿರೋದು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ನಲ್ಲಿ ಜುಲೈ ಎರಡರಂದು ದೂರು ದಾಖಲಾಗಿದೆ. ಕೆಎಎಸ್ ಅಧಿಕಾರಿ ಪ್ರಶಾಂತ್ ಖಾನಗೌಡ ಪಾಟೀಲ್ರಿಂದ ಕಂಪ್ಲೇಂಟ್ ದಾಖಲಾಗಿದೆ. ದೂರಿನ ಹಿನ್ನೆಲೆಯಲ್ಲಿ vasanthi amar ವಿರುದ್ಧ ಎನ್ಸಿಆರ್ ಕೂಡ ದಾಖಲಾಗಿದೆ. ಕೋರ್ಟ್ ಅನುಮತಿ ನೀಡಿದ ಹಿನ್ನೆಲೆಯಲ್ಲಿ ಯಾವುದೇ ಕ್ಷಣದಲ್ಲಿ ಬೇಕಾದರೂ F I R ದಾಖಲಾಗಬಹುದು. ಯಾವುದೇ ಕ್ಷಣದಲ್ಲಿ ಅಂತ ಅಂದರೆ ಇನ್ನೂ ಯಾವಾಗ F I R ದಾಖಲಾಗದು? ಯಾವಾಗ? ಯಾವುದೇ ಸಣ್ಣ ಪುಟ್ಟ ಕೇಸ್ಗಳು ಬಂದರೂ ಕಂಪ್ಲೇಂಟ್ ತಗೋತಾರೆ, F I R ಜಡಿತಾರೆ, ಹಾಕ್ತಾರೆ. ಇದೇ ಆಗೋದು, ಇದೇ ಆಗೋದು ಕ್ವಿಕ್ಕಾಗಿ. ಆದರೆ ಅಧಿಕಾರಿಗಳು ಅಂತ ಬಂದಾಗ ಸ್ವಲ್ಪ ಯೋಚನೆ ಮಾಡ್ತಾರೆ. F I R ಎಲ್ಲ ದಾಖಲು ಮಾಡೋದಕ್ಕೆ ಯೋಚನೆ ಮಾಡ್ತಾರೆ, ತುಂಬ ಯೋಚನೆ ಮಾಡ್ತಾರೆ. ಮಾಡೋಣ ಬೇಡವಾ, ಇವರು ಇವ್ರು ಯಾರು, ಇವ್ರ ಹಿಂದೆ ಯಾರ್ಯಾರಿದ್ದಾರೋ, ಯಾವ್ಯಾವ ರಾಜಕಾರಣಿಗಳಿದಾರೋ, ಯಾವ್ಯಾವ ದೊಡ್ಡ ದೊಡ್ಡ ಅಧಿಕಾರಿಗಳಿದಾರೋ, ಇದನ್ನೆಲ್ಲ ಯೋಚನೆ ಮಾಡ್ತಾರೆ F I R ಹಾಕೋದಕ್ಕೆ. ಅದೇ ಒಬ್ಬ ಸಣ್ಣ ಪುಟ್ಟ ಕೇಸ್ ಬಂದ್ಬಿಡ್ಲಿ, ಬರೋದು ಕಂಪ್ಲೇಂಟ್ ಬರೋದೇ ತಡ, F I R ಬರೋದು ಬಿಸಾಕ್ಬಿಡ್ತಾರೆ ಹಂಗೆ. ಸೊ ಈ ಅಧಿಕಾರಿ ವಿರುದ್ಧ ಇನ್ನೂ ಆಗಿಲ್ಲ. ಈಗ ಹೈಕೋರ್ಟೇ ಸೂಚನೆಯನ್ನ ಕೊಟ್ಟಿದೆಯಲ್ಲ, ಕೋರ್ಟ್ ಸೂಚನೆ ಕೊಟ್ಟರು ಕೂಡ ಇನ್ನೂ ಯಾವುದೇ ಕ್ಷಣದಲ್ಲಿ ಬೇಕಾದರೂ F I R ದಾಖಲಾಗುತ್ತೆ, ಯಾವುದೇ ಕ್ಷಣದಲ್ಲಿ ಬೇಕಾದರೂ ದಾಖಲಾಗುವಂಥ ಸಾಧ್ಯತೆ ಇದೆ. ಈಗಲೇ ದಾಖಲಾಗಲಿ, F I R ಯಾಕೆ ಇನ್ನೂ ಬರೆದಿಲ್ಲ, ಯಾಕೆ ಹಾಕಿಲ್ಲ ಇನ್ನೂ ಕೂಡ? ಸಹಜವಾಗಿ ಕಾಡ್ತಾ ಇರುವಂಥ ಪ್ರಶ್ನೆ ಇದು. ಸಣ್ಣ ಪುಟ್ಟ ಆರೋಪನ ಇದು, ಸಣ್ಣ ಪುಟ್ಟ ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಹತ್ತು ಎಕರೆ ಇಪ್ಪತ್ತು ಗುಂಟೆ ಜಾಗವನ್ನ, ಸರ್ಕಾರಿ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ ಇವರು. ಎಷ್ಟು ಧೈರ್ಯ ಇರಬೇಕು ಇವರಿಗೆ.